ಇನ್ನು ಎಷ್ಟು ದೂರ ಹೋಗ್ಬೇಕಕ್ಕ? ಆವಾಗಿಂದ ನೋಡಿ ನೋಡಿ ಸಾಕಾಗ್ಬಿಡ್ತು ನನಗೆ. ಕಾಲಾಗ ಚಪ್ಪಲಿ ಬೇರೆ ಹಾಕೊಂಡು ಬಂದಿಲ್ಲ ನಾನು. ಕಾಲಿಗೆ ಕಲ್ಲು, ಸಣ್ಣ ಸಣ್ಣ ಕಲ್ಲು ಇರ್ತಾವ ನೋಡು, ಅವು ಚುಚ್ಚಾತಾವ. ಅದಕ್ಕೆ ಹೇಳಿದ್ನಿ ನಾನು, ಮಳೆ ಬಂದು 2 ದಿನ ಆಗೈತೆ, ಕೆಸರು ಇಲ್ಲಿಂದ ಇರ್ತೈತಂದ್ರೆ ಏನಂದೆ? ಇಲ್ಲ ನಡಿಯಕ ಹೊಲ ದಾರಿಲಿ ಕೆಸರು ಇರ್ತೈತೆ, ಮತ್ತು ಚಪ್ಪಲಿ ಹಾಕೊಂಡು ನಡಿಯಕ್ಕೆ ಬರೋದಿಲ್ಲ ಏನಿಲ್ಲ, ನೀನು ಬೇಕಿದ್ರೆ ಹಾಕೋ, ನಂಗೆ ಬೇಡ ಅಂದೆ. ಈಗ ನೋಡಿ ಏನಾತೆ. ತಗೋ ನನ್ನ ಚಪ್ಪಲಿ ಹಾಕೋ, ಇರ್ಲಿ ಈಗ. ಇಲ್ಲೊಂದು ಒಣದಾರಿ ಐತ್ ಬಿಡು, ಇಲ್ಲ ಅನ್ನತ್ತಿಲ್ಲ ನಾನು. ಮುಂದೆ ಬರ್ರಿ, ಗೊತ್ತಾಕೈತ್ ನಿಮ್ಗೆ. ನಾವ್ ಎಷ್ಟು ಸತಿ ಅಡ್ಡಾಡಿಲ್ಲ ಈ ದಾರ್ಯಾಗ. ಇಲ್ಲ ಅಂತಂದ್ರೆ ನೀರು ಹರಿದ್ ಕೆಳಗೆ ಹೋಗ್ತೈತೆ, ಹಂಗಾಗಿ ರೋಡ್ ಒಣ ಇರ್ತಾವ. ಅಲ್ಲಿ ಮುಂದೆ ಕಬ್ಬಿನ ಗದ್ದೆಗಳಿದಾವ ನೋಡು, ಅಲ್ಲಿಂದ ಹೋಗೋದು ಪಜೇತಿ ಐತ್ ನೋಡ್ ನಮ್ದು. ಆತಾತ ಬರ್ರಿ, ಮುಂದೆ ನೋಡೋಣಂತೆ. ಈಗ ಏನು ಚಪ್ಪಲಿ ಹಾಕೋತಿ ಇಲ್ಲ ಸರೋಜ ನೀನು? ಇಲ್ಲ ಅಂತಂದ್ರೆ ಬರ ಬರ ಬರ್ರಿ, ಲೇಟ್ ಆಕೈತ್, ಮತ್ತೆ ಹೋಗಿ ಬರೋಣ ಕಡೆ. ಸರೋಜ ತಗೋ ಚಪ್ಪಲಿ ಹಾಕೋ ನಾನು. ಬ್ಯಾಡ್ ನಡಿಯಕ್ಕ, ಹಂಗ ಬರ್ತೀನಿ ನಾನು. ಬರೇಗಾಲಲ್ಲ ಅಡ್ಡಾಡ್ ರೂಢಿ ಐತ್ ನಮ್ಗೆ. ಏನಿಲ್ಲ, ಕಲ್ಲು ಭಾಳ ಚುಚ್ಚಾತವ ಅಂತ ಹೇಳಿದ್ನಿ ಅಷ್ಟೆ. ಪಾಪ ನೀನ್ ಬೇಕಂತ ಚಪ್ಪಲಿ ಹಾಕೊಂಡ್ ಬಂದು ಈಗ ನನ್ ಕೊಟ್ಟು ಬರೆಗಾಲಲ್ಲಿ ನಡ್ಕೊಂಡು ಬರ್ತೀಯ. ಬ್ಯಾಡ ಬರ್ರಿ ಹೋಗೋಣ. ಆತಾತ ಬರ್ರಿ ಹೋಗೋಣ. ಅಯ್ಯ ನೋಡ್ರವ್ವ, ಹೋಗೋದಾರ ಕೆಸರಿಲ್ಲ ಕೆಸರಿಲ್ಲ ಅನ್ನತ್ತಿದ್ರಿ, ಇದೇನ್ ಮತ್ತೆ ಸುಶಿ ಏನಿದೆ? ಅದ ಅಕ್ಕ, ಕೆಸರೈತೆ ಇಲ್ಲ ಅನ್ನತ್ತಿಲ್ಲ, ಆದ್ರೆ ಒಂದ್ ಕಡೆ ಇರ್ಲಿಂತ್ರ ದಾಟ್ಕೊಂಡು ಹೋಗ್ಬಂದ್ ನಡ್ರಿ. ಇಲ್ಲಿಂದ ಅಲ್ಲಿ ಜಿಗಿಬೇಕೀಗ. ದಿಬ್ಬದ ಮೇಲೆ ಕಾಲಿಟ್ಕೊಂಡು ಸಾವಕಾಶ ಬರವ. ಏನಕ್ಕ ಇಲ್ಲಿಂದ ಶಿಸ್ತಾಗ ಅಲ್ಲಿ ಜಿಗಿದ್ಬಿಟ್ಟಿ? ಸರಿ ಈಗ ನಾನ್ ಜಿಗಿತೀನಿ. ಸರಿಯಾ ಸರೋಜ, ನಾನ್ ಜಿಗಿತೀನಿ. ಆಯ್ತು ಬಾರಕ್ಕ. ಇವಾಗ ಏನಾತ, ಹೋಗತೈತೆ ಮತ್ತೆ ಆ ಕಡೆ ಸರ್ ನಿಂತ್ಕೊಂಡೈತೆ. ಗಿರಿಜಕ್ಕ ಯಾಕೆ ನಿಂತ್ಕೊಂಡೆ? ನಡಿಯಕ್ಕ, ಅವಾಗಿಂದ ನಮ್ಗೆ ಅವಸರ ಮಾಡತ್ತಿದ್ದೆ, ಈಗೇನಾತ? ಯಾಕಿಲ್ಲ, ನೀವು ಮುಂದೆ ನಡ್ರಿ, ಬರ್ತೀನಿ ನಾನು. ಅಲ್ಲಿಂದ ಬಂದ್ವಲ್ಲ, ಕಾಲಿಗೆಲ್ಲ ಕೆಸರು ಅನ್ಕೊಂಡ್ಬಿಟ್ಟೈತೆ, ಕಾಲು ತೊಳ್ಕೊಂಡು ಬರ್ತೀನಂತೆ ನಡ್ರಿ. ಮತ್ತೆ ಕೆಸರು ಕಾಲಾಗ ಬಂದ್ರೆ ಬಡ್ಡಿಗೆಲ್ಲ ಅನ್ಕೊಂಡ್ಬಿಡ್ತೈತೆ. ಹೌದೇನು? ನಾನು ಇವಾಗ ಏನಾತ ಅಷ್ಟು ದೂರ ಸರ್ ನಿಂತ್ಕೊಂಡೈತೆ ಅನ್ನತ್ತೀನಿ. ಆತ ತಗೊಳಕ ಕಾಲು ತೊಳ್ಕೊಂಡು ಬಾ ನೀನು, ಹೋಗ್ತೀವಿ ನಾವು. ಸರೋಜ ಬಾ ಹೋಗೋಣ. ಹಿಂಗೆ ಹೋಗ್ಬೇಕಾದ್ರೆ ಎಷ್ಟು ಚಂದ ಅನಿಸ್ತೈತಲ್ಲ ಇಲ್ಲಿಂದ. ಯಾವ್ದಾದ್ರ ಹಾಡು ಹಾಡ್ಬೇಕು ಅನ್ಸತೈತೆ ತಡಿಯವ, ಯಾವ್ದು ಹಾಡು ಹಾಡ್ಲಿ? ಹಳ್ಳಿ ಹಾಡು ತಂದ ಹಳ್ಳಿ ಬಾಳು ತನ, ನಮ್ ಭೂಮಿ ತಾಯಿ ನಮ್ ಭೂಮಿ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ. ಸರೋಜ ಹಂಗ ಹೋಗತ್ತೆ, ಈ ಛತ್ರಿ ತಗೊಂಡೋಗವ, ಮತ್ತೆ ಇಲ್ಲಿ ಕೆಳಗಿಟ್ಟು ಎಲ್ಲಿ ಕಾಲು ತೊಳ್ಕೊಳ್ಳಿ ನಾನು, ತಗೊಂಡೋಗಿ ಬರ್ತೀನಿ. ಆಯ್ತು ಕೊಡಕ್ಕ, ತಗೊಂಡೋಗ್ತೀನಿ. ಆಕಾಶದಾಗೆ ಯಾರೋ ಮಾಯಗಾರನು ಚಿತ್ತಾರ ಮಾರಿ ಹೋಗೋನೆ. ಇದ್ದಿದ್ದೊಂದು ಛತ್ರಿ ಆಯ್ತವ ಅದು, ಹಾಡು ಹಾಡ್ಕೊಂತಿ ಸರ್ಜಿ ಮತ್ತೆ ಕೆಳಗೆ ಬೀಳ್ಸ್ ಕೀಳ್ಸಿದಾಳವ. ಹೇಳ್ತೀನಿ ತಡಿಯಾಕೆ. ಯವ್ವ ಸರೋಜಾದೇವಿ, ಆಮೇಲೆ ಹಾಡಾಡು ಅಂತೀನಿ ನೀನು, ಮೊದಲು ನನ್ನ ಛತ್ರಿ ಗಟ್ಟಿಗೆ ಹಿಡ್ಕೊಂಡು ಹೋಗಿ ಹೇಳ್ತೀನಿ. Don't worry ಗಿರಿಜಕ್ಕ, ನೀನು don't worry. ನಂಬಿಕೆ ಅಂದ್ರನ ನಾನು ಅಂದ್ರನ ನಂಬಿಕೆ. ಇಲ್ಲಿಂದ ಕೆಳಗೆ ನಾನು ಬೇಕಿದ್ರೆ ಬಿದ್ದುಬಿಡ್ತೀನಿ, ಆದ್ರೆ ಕೈಯಾಗಿನ ಛತ್ರಿ ಅಂದ್ರೂ ಬಿಡಲ್ಲ ನಾನು, ಓಕೆನಾ? You come come fast.
ಕಾಲು ತೊಳ್ಕೊಳ್ಳೋದು ನೆಪ ಹೇಳಿ ಇವ್ರಿಗೆ ಕಾಲು ತೊಳ್ಕೊಳತೀನಿ. ತೊಳ್ಕೊಂಡಾದ್ಮೇಲೆ ಹೋಗೋದು ಹೆಂಗೆ ಯೋಚನೆ ಮಾಡತ್ತೀನಿ. ಅಯ್ಯಯ್ಯವ್ವ, ಮೊದ್ಲು ನನಗೆ ನೀರಂದ್ರೆ ಭಯ ಆಗ್ತೈತೆ. ಅಂತದ್ರಾಗ ಈ ಸಣ್ಣ ಬಡ್ಡಿ ಮೇಲೆ ದಾಟ್ಕೊಂಡು ಹೆಂಗೆ ಹೋಗೋದವ? ಈ ಬಿಡಾಡಿಯರ್ ಹಾಡು ಹಾಡ್ಕೊಂತ ಹೆಂಗೋ ಪಾರಾದ್ರು ನನ್ ಬಿಟ್ಟೆ. ನಂದೈತ್ ನೋಡಿ ಪಜೀತಿ. ಏನು ಮಾಡ್ಲಪ್ಪ ದೇವ್ರೇ. ಜಲ್ದಿ ಕಾಲು ತೊಳ್ಕೊಂಡು ಬಾರಕ್ಕ, ನೀನು ಇಲ್ಲ ಲೇಟ್ ಮಾಡಿದೆ ಅಂತಂದ್ರೆ ಮತ್ತೆ ವಾಪಸ್ ಮನೆಗೆ ಹೋಗಕ್ಕೆ ಲೇಟ್ ಆಕೈತೆ ನೋಡಿ ನಮ್ಗೆ. ಜಲ್ದಿ ಬಾ. ಹ್ಞೂ ಹ್ಞೂ, ಬನ್ನಿ ತಡಿಯವ. ಕಾಲಿಗೆ ಕೆಸರು ಭಾಳ ಅಂಟ್ಕೊಂಡಿತ್ತಿದ್ದೆ, ಹೋಗಾತಾನೆ ಇಲ್ಲ ನೋಡದ. ಅಯ್ಯೋ, ಇದ್ರೆ ಇರ್ತೈತೆ ಬಾರಕ್ಕ. ಮನೆಗೆ ಹೋಗಿ ಸುಡೋ ಸುಡೋ ನೀರಲ್ಲಿ ಒಂದ್ಸತಿ ಕಾಲು ತೊಳ್ಕೊಳ್ಳುವಂತೆ ಬಾ. ಈಗ ನಮ್ಗೆ ಹೇಳತ್ತಿದ್ದೆ, ಈಗ ನೀನ ಲೇಟ್ ಮಾಡತ್ತೀನಿ ನೋಡಕ್ಕ. ಹ್ಞೂ ಹ್ಞೂ, ಬನ್ನಿ ತಡಿಯವ. ಹರೇ ರಾಮ್ ಕೃಷ್ಣ. ಅಯ್ಯವ್ವ, ಹೆಂಗೆ ಹೋಗ್ಲವ ಇಲ್ಲಿಂದ? ಹೆದರಿಕೆ ಆಗತ್ತೈತೆ ನನಗೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ. ಈ ಬಿಡಾಡಿಯರ ಇಲ್ಲ ನಿಂತ್ಕೊಂಡಾರ. ಆ ಕಡೆಗಾದ್ರೆ ಕಡೆಗೆ ಹೋದ್ರೆ ಕುತ್ಕೊಂಡತ್ರ ಬರ್ತಿದ್ನಿ ನನ್ನ ಬಡ್ಡೆ ಮ್ಯಾಗಿಂದ. ಇಲ್ಲ ನಿಂತ್ಕೊಂಡು ನೋಡತ್ತಾರ. ಹೆಂಗೆ ಬರ್ತೈತೆ ಗಿರ್ಜಕ್ಕ ನೋಡೋಣಂತ ಈ ಕಡೆಗ ನೋಡತ್ತಾರ ನೋಡಿ. ನನಗೆ ಬೇರೆ ಹೆದರಿಕೆ ಆಗತೈತವ್ವ, ಏನು ಮಾಡಲಿ ಈಗ? ನಮ್ಮ ಹೊಲದ ಕಡೆಗಿರೋದು ಆ ದೊಡ್ಡ ಸೇತುವೆ ಮ್ಯಾಗ ಹೋಗಾಕ ಹೆದರಿಕೆ ಆಗತೈತೆ ನನಗೆ. ಇಷ್ಟು ಸಣ್ಣ ಬಡ್ಡೆ ಮ್ಯಾಗ ಇಲ್ಲಿಂದ ಅಲ್ಲಿಂದ ಹೆಂಗೆ ದಾಟ್ ಹೋಗ್ಲವ ನಾನು? ಕಾಪಾಡಪ್ಪ ದೇವ್ರೇ ಪರಮಾತ್ಮ. ಅಲ್ಲಿ ನೋಡ ಸರೋಜ, ಗಿರ್ಜಕ್ಕಾಗ ಹೆದರಿಕೆ ಆಗತೈತೆ. ಆ ಕಡೆ ಈ ಕಡೆ ಹೊಲ ಆಡ್ಕೊಂಡು ಬರತೈತೆ. ತಡಿ ಕೇಳ್ತೀನಿ. ಯಾಕೆ ಗಿರ್ಜಕ್ಕ, ಹೆದರಿಕೆ ಆಗತೈತೆ? ಹೆದರಿಕೆ ಆಗತೈತೆ ನನ್ಗಂತ ಹೇಳಿದ್ನಿ ನಾನು ನಿನಗೆ? ಹೇಳಿಲ್ಲ ಬಿಡು, ಆ ಕಡೆ ಈ ಕಡೆ ಹೊಲ ಆಡತ್ತೆ ಅಲ್ಲ, ಅದಕ್ಕೆ ಕೇಳಿದ್ನಿ. ಆತ ತಗೊಳಕ, ಜಲ್ದಿ ಬಾ. ನಾ ಬಂದ್ವಲ್ಲ ಈಗ, ಹಂಗೆ ಬಾರಕ್ಕ. ತೆಳ್ಳಗಿದಾರಿ ಬಿಡಾಡಿಯರ, ಗಸ ಗಸ ಹೋಗದೆ ಇನ್ನೇನು ಮಾಡ್ತಾರೆ ಹೇಳು. ತಡಿಯವ, ಹಂಗ ಮೆಲ್ಲಕ್ಕೆ ಹೋಗ್ತೀನಿ. ಗಿರ್ಜಕ್ಕ, ಕೈ ಕೊಡಿಲ್ಲಿ. ಅಯ್ಯವ್ವ, ಈಗ ಒಂದು ಸ್ವಲ್ಪ ಜೀವ ಬಂದಂಗೆ ಆಯ್ತವ. ಶಿವ ಶಿವ ಶಿವ, ಅಲ್ಲಿಂದ ದಾಟ್ ಬರೋಷ್ಟೊತ್ತಿಗೆ ಅಂದ್ರೆ ಸಾಕ ಆಯ್ತವ ನನಗೆ. ನಡ್ರಿ ಜಲ್ದಿ. ಅದೇ ಈಕೆ ಯಾಕೆ ನಿಂತ್ಕೊಂಡಾಳ? ಸುಶೀಲಾ! ಥೂ, ಇವಕ್ಕ ಅಂತೂ ಜಿಂಕೆಗಳಿಗೆ ಓಡ್ಸ ಬಿಡ್ತೈತೆ. ತಡಿ ಹೇಳೋಣ. ಸುಮ್ಮನಿರಕ್ಕ, ಶಬ್ದ ಮಾಡಬೇಡ. ಅಲ್ಲಿ ನೋಡಿ, ಮೂರು ಜಿಂಕೆ ಇದಾವ. ವಾವ್, ಸೋ ಬ್ಯೂಟಿಫುಲ್ ಅಕ್ಕ. ಸಣ್ಣದು ಹಿಡ್ಕೊಂಡು ಮುದ್ದಾಡ್ಬೇಕು ಅನ್ಸತೈತೆ ನನ್ಗೆ. ನೀನ್ ಹಂಗೆ ಆಡೋದಕ್ಕ ನಿನ್ ಕಡೆಗ ನೋಡತೈತೆ ನೋಡಿ ಸರ್ಜಿ. ಅದು ಎಷ್ಟು ಚಂದ ಐತೆ ನೋಡೋದು, ಮುದ್ದು ಮುದ್ದಾಗೈತೆ. ಅಲ್ಲಲ್ಲೇ ಇಷ್ಟ ಹತ್ರಕ್ಕೆ ಬಂದೀವಿ, ಅವೇನು ಎದುರು ಓಡೋ ಹೋಗತ್ತಿಲ್ಲಲ್ಲ. ಹ್ಞೂ ನೋಡಕ್ಕ, ಇಷ್ಟ ಹತ್ರಕ್ಕೆ ಬಂದೀವಿ, ಓಡೋ ಹೋಗತ್ತಿಲ್ಲ ಅವು. ಅಯ್ಯೋ, ಇಷ್ಟ ಹತ್ರದಿಂದ ಇವತ್ತ ನೋಡತ್ತೀನಿ ನಾನು. ಹೌದೇನಕ್ಕ? ಅದು ಸಣ್ಣದು ಎಷ್ಟು ಮುದ್ದು ಮುದ್ದಾಗೈತಲ್ಲ. ನಾನು ನೋಡಿನಕ್ಕ ಹತ್ರದಿಂದ. ಯಾವಾಗಂದ್ರ ನಾವು ತಿರುಪತಿಗೆ ಹೋಗಿದ್ವಿ, ಆವಾಗ ಮೆಟ್ಲ ಮೇಲಿಂದ ನಡ್ಕೊಂಡು ಹೋಗ್ತೀವಿ ನೋಡಿ ಕಾಲ್ದಾರಿಲಿ. ಅಲ್ಲಿ ಹತ್ರಕ್ಕೆ ಬರ್ತಾವ, ಮನುಷ್ಯರಿಗೂ ಎದ್ರಲ್ಲಕ್ಕ ಅವು, ಹಂಗೆ ಬರ್ತಾವ. ಕೈಯಾರ ಏನಾದ್ರು ತಿನ್ಸಿದ್ರು ತಿಂತಾವ. ಅಷ್ಟು ಚಂದ ಚಂದ ಇರ್ತಾವ ಗೊತ್ತಾ? ಆ ಸಣ್ಣದು ಭಾಳ ಇಷ್ಟ ಆಯ್ತಕ್ಕ ನನಗೆ. ಹಿಡ್ಕೊಡಕ. ಹೌದೇನು? ಏನವ, ನಾ ಹೋದಾಗಿನ ಇದ್ದಿದ್ದಿಲ್ಲ, ಈಗೀಗ ಬರತ್ತವೆ ನಾವು. ಏನು ಸಣ್ಣದು ಹಿಡಿದು ಕೊಡ್ಬೇಕು? ನಾವು ಹಿಡಿಯೋ ಮಟ್ಟ ಒಂದು ಜಾಗಕ್ಕೆ ಇದ್ದಾದ್ರೆ ಇರ್ತಾವೇನೋ. ಸುಮ್ಮನಿರವ, ಬೇಡ, ಪ್ರಾಣಿಗಳಿಗೆ ಹಿಂಸೆ ಕೊಡಬಾರ್ದು. ನಾವು ದೂರದಿಂದ ನೋಡಿ ಖುಷಿ ಪಡ್ಬೇಕು. ನೋಡು, ಎಷ್ಟು ಚಂದ ಐತೆ ನೋಡದು. ಓಯ್, ಥೋ ಅಕ್ಕ, ಓಡ ಹೋದ್ವು. ಅಯ್ಯೇ, ಹೋದು ಬಿಡು. ಸುಶಿ, ನೀನಂತ್ರು ನೀನು ಹಿಂಗ್ಯಾಕೆ ಅನ್ನಕ್ಕೆ ಹೋಗಿದ್ದಿ? ನಿನ್ನ ಸಪ್ಳಕ್ಕೆ ಓಡ ಹೋದ್ವು ನೋಡು ಜಿಂಕೆ ಇದ್ರಿ. ಎಷ್ಟು ಚಂದ ಮೇಯ್ತಿದ್ವು. ಹೋದ್ರ ಹೋಗ್ತಾ ಬರ್ರಿ, ಅವಕ್ಕೂ ನಮ್ಮಂಗ ಮನೆ ಮಠ ಸಂಸಾರ ಎಲ್ಲ ಇರ್ತೈತೆ. ನಡ್ರಿ ನಡ್ರಿ. ಹ್ಞೂ ನೋಡು ಗಿರಿಜಕ್ಕ, ಹತ್ರದಿಂದ ನೋಡಕ್ಕೆ ಎಲ್ಲಿ ಸಿಗ್ತಿದ್ವು ಹೇಳು? ಅದು ನಮ್ಮೂರಾಗ ನೋಡಿ ಎಷ್ಟು ಚಂದ ಇದ್ವು. ಇವಕ್ಕ ಓಡ್ಸ ಬಿಡ್ತು. ಏ ಓಡ್ಸಿನಿ ಓಡ್ಸಿನಿ ಅಂತ ಅವಾಗಿಂದ ನೀನು ಗಿರಿಜಕ್ಕ ಕುಯ್ಯಾತೀರಿ, ಏನಿಲ್ಲ ನೋಡ್ಕೊಂತಿರ್ತಿದ್ರಿ? ಏನ್ ನೋಡಕ್ ಬಂದೇವ ಅದನ್ನ ನೋಡಿ ಜಲ್ದಿ ಹೋಗೊಂಬರ್ರಿ ಆ ಕಡೆಗೆ. ಹ್ಮ್ ಹ್ಮ್ ಆತ್ ನಡಿಯವ. ಕಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ, ಕವಿತೆಯೊಳಗೆ ಹೋಗಿ ರಾಗದೊಡನೆ ಬಂದೆ, ಕಡಲ ನೋಡ ಹೋದೆ, ಮಾಯದ ಕಲೆಯ ಬಲೆಯ ತಂದೆ, ಬಲೆಯ ಬೀಸಿ ಕಾದು ಮೋಹದ ತರುಣಿಯೊಡನೆ ಬಂದೆ. ಮುಂದಕ್ಕೆ ಬರಲ್ರಿ, ಬರ್ರಿ ಹೋಗೋಣ. ಅಂತೂ ಇಂತೂ ಬಂದು ಮುಟ್ಟಿದ್ವವ. ಬಂದು ಮುಟ್ಟಿದ್ವಿ, ಮಳೆ ಸ್ಟಾರ್ಟ್ ಆತ್ ನೋಡಿದ್ದು. ಸರೋಜ, ನಡಿಯವ ಮುಂದೆ, ನೋಡೋಣ ಎಷ್ಟೆಷ್ಟು ಹೊಡೆದೈತೆ ಏನು. ಅಯ್ಯ, ಅಷ್ಟೇನು ನೀರು ಹರಿಯತಿಲ್ಲ ಇವು. ನಾನು ನಿಂತ್ಕೊಂಡಿನ ಅಲ್ಲಿ ಮಟ ಆದ್ರೂ ನೀರು ಇರ್ತೈತೇನೋ ಅನ್ಕೊಂಡು ಬಂದವ, ಇಲ್ಲಿ ನೋಡಿದ್ರೆ ಕಾಲ್ ಮಟಾನು ನೀರು ಬರಲ್ಲ, ಅದು ಅಷ್ಟು ಹರಿಯತೈತಿ. ಇರ್ಲಿ ತಗೋ, ಏನು ಮಾಡೋದು ಮತ್ತೆ, ಇಷ್ಟಾದ್ರೆ ನೋಡಕ್ಕೆ ಸಿಕ್ಕೈತಲ್ಲ. ಮನೆ ಆಗಿದ್ದಾದ್ರೆ ಏನು ಮಾಡೋದಂತ ಕರ್ಕೊಂಡು ಬಂದ್ನಿ ನಿಮ್ಗೆ. ಜಿಂಕೆ ನೋಡಿದ್ವಿ, ಬಡ್ಡೆ ಮೇಲೆ ದಾಟ್ ಬಂದ್ವಿ, ಎಲ್ಲ ಒಂದು ಸ್ವಲ್ಪ ಹೊರಗೆ ಅಡ್ಡಾಡ್ದಂಗೆ ಆತು, ವಾಕ್ ಆದಂಗೆ ಆತು. ಸುಶೀಲಾ, ಸರೋಜ, ಮಳೆ ಬರತೈತೆ, ಕೊಡೆ ಹಿಡಿಯವ, ಇಲ್ಲಾಂದ್ರೆ ಇದು ದೊಡ್ಡದೈತೆ ಛತ್ರಿ, ಇದು ತಗೋತೀರಿ? ಬ್ಯಾಡ್ ತಗೋ ಅಕ್ಕ, ಇದ ಆಗ್ತೈತೆ. ಈಗ ಜಿಟಿ ಜಿಟಿ ಮಳೆ ಬರತೈತೆ ನೋಡವ, ಇದು ಇಷ್ಟೊತ್ತು ಬಂದಿಲ್ಲ, ಬಂದ್ ಮುಟ್ಟಿದ್ವಿ ಚಾಲು ಆತ್ ನೋಡಿ. ಆತಾತ, ಬರ್ರಿ ನೀರಾಗ ಆಟಾಡೋಣ. ಹಿಂಗ ಜಿಟಿ ಜಿಟಿ ಮಳೆ ಬಂದ್ರೆ ಚಲೋ ಆಕೇತವ. ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಜೋರಾಗಿ ಬಂತೆ ಮುಗೀತು, ಇಲ್ಲ ಇದ್ ಬಿಡ್ತೀವಿ ನಾವು. ಇಲ್ಲ ನಡಿಯಕ್ಕ, ಜೋರಾಗೇನು ಬರಂಗ್ ಕಾಣತಿಲ್ಲ. ಇದು ಬರ್ಬೇಕಾದ್ರೆ ಮೋಡ ಇಟ್ಕೊಂಡಿತ್ ನೋಡು, ಅದ ಬರತೈತಿ ಮಳೆ. ಆಯ್ತು ಬರ್ರಿ ನೀರಾಗ ಹೋಗೋಣ. ಗಿರಿಜಕ್ಕ, ಏಡಿ ಸಿಗ್ತಾವ ಇದ್ರಲ್ಲಿ? ಅಯ್ಯೋ ಹುಚ್ಚಿ, ಹರಿಯೋ ನೀರ್ನಾಗೆಲ್ಲಾದ್ರೆ ಏಡಿ ಸಿಗ್ತಾವ ನಿನಗೆ? ಆತಾತ್ ಬರ್ರಿ, ಏಡಿ ಮೀನು ಇದ್ಯಾವ್ದು ಹಿಡಿಯೋದು ಬೇಡವ. ಏನ್ ಸಿಕ್ಕಿದ್ರ ಒಂದ್ ಎರಡು ಸಿಗ್ತಾವೆ, ಅದನ್ನ ಮತ್ತೆ ಹಿಡ್ಕೊಂಡು ಎಲ್ಲಿ ಹೋಗೋದು? ಬರ್ರಿ ಬರ್ರಿ, ಹಂಗ ಎಂಜಾಯ್ ಮಾಡ್ಕೊಂಡು ಹೋಗ್ಬಿಡೋಣ. ಹಬ್ಬ. ಗಿರಿಜಕ್ಕ ಇಂಗ್ಲೀಷ್ ಕಲ್ತೈತೆ. ಅಯ್ಯೇ, ಏನ್ ಬಾ ದೊಡ್ಡದ್ ಮಾತಾಡಿದ್ನಿ, ಎಂಜಾಯ್ ಅನ್ನೋದು ಎಲ್ಲರಿಗೂ ಗೊತ್ತಾ ಇರೋ ಪದ ಅದು. ಆತಾತ, ನೀವು ನಡ್ರಿ, ಬರ್ತೀನಿ ನಾನು. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ವೈಯಾರಿ. ತಡಿಯಕ, ನಿಂಗೆ ನೀರು ಚುಂಬಿಸ್ತೀನಿ.
<laughs> ಏನ್ ಮಾಡತ್ತಿ ಸರಜ? ಸುಮ್ಮನೆ ಇರ್ತದೆ, ನಾನು ಚುಂಬಿಸ್ತೀನಿ ನಿನಗೆ. <laughs> ಆತ್ರಿ ಫ್ರೆಂಡ್ಸ್, ನಾನು ಹೋಗ್ತೀನ್ರಿ ಅವ್ರ ಹತ್ರಕ್ಕ. ಕೋಡಿ ಅಂದ್ರೆ ಏನ, ಕೋಡಿ ಅಂದ್ರೆ ಏನಂತ ಕೇಳಾತಿದ್ರಲ್ರಿ, ಇದ ನೋಡ್ರಿ ಫ್ರೆಂಡ್ಸ್ ಕೋಡಿ ಅಂತಂದ್ರೆ. ಇದಕ್ಕೆ ನೀವೇನಂತೀರಂತ ನನ್ನ ಕಾಮೆಂಟ್ ಮೂಲಕ ತಿಳಿಸ್ರಿ. ಈಗ ಕೆರೆಯಿಂದ ನೀರು ತುಂಬ ಹರಿಯೋದಕ್ಕೆ, ಇಲ್ಲ ಅಂತಂದ್ರೆ ಅದು ಕೆರೆ ಒಡೆದು ಕಡೆಗೆ ನೀರು ಬರೋದಕ್ಕೆ ಕೋಡಿ ಅಂತ ಅಂತಾರ್ರಿ. ನಿಮ್ಮೂರ ಕಡೆಗೆ ಅದು ಏನಂತಾರಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಇನ್ನೊಂದು ಹೆಸರು ಏನೈತಂತ ಗೊತ್ತಿಲ್ಲ. ಆತ್ರಿ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಒಂದೇ ಒಂದು ಲೈಕ್ ಕೊಡ್ರಿ, ಯಾಕಂತಂದ್ರೆ ಅವತ್ತು ನಾನು ಲೈಕ್ ಕೊಡ್ರಿ ಅಂದಾಗ 600 ಲೈಕ್ ಕೊಟ್ಟಿದ್ದೀರಿ. ನಿನ್ನೆ ಮೊನ್ನೆ ವಿಡಿಯೋಕ್ಕೆಲ್ಲ 400 500 ಮೇಲೆ ಲೈಕ ಬಂದಿಲ್ರಿ. ಯಾಕ್ರಿ ನಾನು ಕೇಳ್ಕೊಂಡ್ರೆ ಅಷ್ಟೇ ಲೈಕ್ ಕೊಡ್ತೀರಿ ನೀವು? ಲೈಕ್ ಕೊಡ್ರಿ. ಕೊಟ್ರಾ? Thank you. ಅಯ್ಯ, ಯಾಕ್ರಿ ಬೇಸರ ಮಾಡ್ಕೊಂಡಿರಿ? ಹೋಗಿ ಬರ್ತೀನಂದ್ರು ಹೋಗಿ ಬರ್ರಿ ಗಿರಿಜಾಕ ಅಂತನೂ ಹೇಳತ್ತಿಲ್ಲ, ಏನಿಲ್ಲ. ಹಿಂಗೆ ಮಾಡಿದ್ರೆ ಮತ್ತೆ ನಂಗೆ ಹೋಗಾಕ ಬೇಸರ ಬರ್ತೈತೆ ನೋಡ್ರಿ. ಮತ್ತೆ ಹೋಗ್ಲಾ ಹೋಗ್ಲಾ? ಕರ್ಕೊಂಡು ಬರ್ತೀನಿ ತಗೊಳ್ರಿ. ಇದು ಸ್ವಲ್ಪ ನೀರಿದಾವ, ಇದ್ರಾಗ ಏನು ಈಜಾಡ್ತೀರಿ ನೋಡ್ರಿ, ನಮ್ಮ ಕಾಲ ಮುನ್ಗಾತಿಲ್ಲ ಅಲ್ಲಿ. ಮತ್ತು ನೀವೇನು ಬಂದು ಎಂಜಾಯ್ ಮಾಡ್ತೀರಿ? ಇನ್ನೊಂದ್ಸಲ ಮಳೆ ಬರ್ತೈತೆ ನೋಡ್ರಿ, ಆವಾಗ ನಿಮ್ಗೆಲ್ಲರಿಗೂ ಕರ್ಕೊಂಡು ಬರ್ತೀನಿ. ಆ ಕೆರೆ ಒಳಗೆ ಇಲ್ಲೆಲ್ಲ ಈಜಾಡೋಣಂತ್ರಿ. ಆತಾ, ಹೋಗಿ ಬರ್ಲಾ? ಹೋಗ್ಲಾ? Love you all, bye.